2025-26ನೇ ಸಾಲಿನ ತಾಲೂಕು ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿ ಸಭೆಯು ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಶಾಸಕ ರಾಜೇಶ್ ನಾಯಕ್ ಉಳಿಪಾಡಿಗುತ್ತು ಅವರ ಅಧ್ಯಕ್ಷತೆಯಲ್ಲಿ ಶಾಸಕರ ಕಚೇರಿಯಲ್ಲಿ ನಡೆದಿದೆ. ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಪ್ರಕಾರ ರಚನೆಗೊಂಡ ಬಂಟ್ವಾಳ ತಾಲೂಕು ಯೋಜನೆ ಮತ್ತು ಅಭಿವೃದ್ಧಿ ಸಮಿತಿಯ 2026-27ನೇ ಸಾಲಿನ ಬಂಟ್ವಾಳ ತಾಲೂಕು ಅಭಿವೃದ್ಧಿ ಯೋಜನಾ ಪ್ರಸ್ತಾವನೆಗಳಿಗೆ ಅನುಮೋದನೆ ನೀಡುವ ಕುರಿತು ಶಾಸಕರ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಚರ್ಚಿಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ರಾಜೇಶ್ ನಾಯಕ್ ಅವರು, ಸರ್ಕಾರದ ಅನುದಾನಗಳನ್ನು ಗರಿಷ್ಠ ಪ್ರಮಾಣದಲ್ಲಿ ಬಳಕೆ ಮಾಡಿಕೊಂಡು ಅಭಿವೃದ್ಧಿಗೆ ಸಹಕಾರ ನೀಡಿ ಮಂಜೂರುಗೊಂಡ ಅನುದಾನಗಳು ಉಳಿಕೆಯಾಗದಂತೆ ಅಧಿಕಾರಿಗಳು ಗಮನಹರಿಸಿ ಎಂದರು. ಅನುದಾನ ನೀಡುವ ವೇಳೆ ಯಾವುದೇ ತಾರತಮ್ಯ ಮಾಡದೆ ಸಮಾನವಾಗಿ ಹಂಚಿಕೆಯಾಗುವಂತೆಯೂ ನೋಡಿಕೊಳ್ಳಲು ಅವರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಬಂಟ್ವಾಳ ಯೋಜನಾ ಸಮಿತಿ ಉಪಾಧ್ಯಕ್ಷೆ, ಕನ್ಯಾನ ಗ್ರಾಮ ಪಂಚಾಯತ್ನ ಅಧ್ಯಕ್ಷೆ ರೇಖಾ ರಮೇಶ್, ಸಮಿತಿ ಸದಸ್ಯರುಗಳಾದ ಪುರಸಭೆ ಅಧ್ಯಕ್ಷ ವಾಸು ಪೂಜಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಾಮಗಾರಿಗಳು 12 ಕೋಟಿ 15 ಲಕ್ಷ. ಕಾಲ್ನೂರಲ್ಲಿ 67 ಕಾಮಗಾರಿಗಳು 4 ಕೋಟಿ 69 ಲಕ್ಷ. ಅಳಿಕೆ ನೆಟ್ಲಮುಡ್ನೂರಲ್ಲಿ 76 ಕಾಮಗಾರಿಗಳು 3 ಕೋಟಿ 77 ಲಕ್ಷ. ಸಜಿಪ 300ರಲ್ಲಿ 34 ಕಾಮಗಾರಿ 10 ಕೋಟಿ 59 ಲಕ್ಷ. ಬಡಗ ಬೆಳ್ಳೂರಲ್ಲಿ 62 ಕಾಮಗಾರಿಗಳು 1 ಲಕ್ಷ. ಕರೋಪಾಡಿಯಲ್ಲಿ 18 ಕಾಮಗಾರಿ 1 ಕೋಟಿ 44 ಲಕ್ಷ. ಕೇಪು 45 ಕಾಮಗಾರಿ 1 ಕೋಟಿ 90 ಲಕ್ಷ. ಕುದು 73 ಕಾಮಗಾರಿ 4 ಕೋಟಿ 50.
ನಮಗೆ 15 ಫೈನಾನ್ಸ್ ಅಲ್ಲಿ ಎಷ್ಟು ಬಂದಿದೆ ದುಡ್ಡು?
ಇಲ್ಲ ಸರ್, ನಮಗೆ 3 ವರ್ಷದಿಂದ 15 ಫೈನಾನ್ಸ್ ಬರಲಿಲ್ಲ.
26ಕ್ಕೆ ಇದು ಬರ್ಬೇಕು, 25, 26. ಹಿಂದೆ ತನಕ ಎಷ್ಟು ಬಂದಿದೆ ಅಂತ ನಮಗೆ ಒಂದು 5 ವರ್ಷಕ್ಕೆ ಎಷ್ಟು ಬಂದಿದೆ ರಿಪೋರ್ಟ್
ಹಿಂದೆ ತನಕ ಅಂದ್ರೆ ಇದೆ ಸರ್, ಮಾಹಿತಿ ಇದೆ. 5 ವರ್ಷದ ಬಂದದ್ದು ನಾನು ರಿಪೋರ್ಟ್ ಒಂದು ಕೊಡ್ತೇನೆ ಕೊಡ್ತೇನೆ ಅದು.
ರಿಪೋರ್ಟ್ ಕೊಡಿ. ಯಾಕಂದ್ರೆ ಇಂಥ ಮೀಟಿಂಗ್ ಅಲ್ಲಿ ಅದು ಬೇಕಾಗ್ತದೆ. ಯಾಕಂದ್ರೆ ನೀವು ನೆಕ್ಸ್ಟ್ 5 ಇಯರ್ಸ್ಗೆ ನೀವು ಒಂದು ಕೊಟ್ಟಿರ್ತೀರಿ.
ವರ್ಷ ಬಂದದ್ದು 2-2 ಲಕ್ಷ, 3-3 ಲಕ್ಷ, 3 ಲಕ್ಷ ಕಡಿಮೆ, 2 ಲಕ್ಷ, ಈಗ 2 3-3 ಲಕ್ಷ ಕಡಿಮೆ ಆಗ್ತಾ ಬಂದಿದೆ. 5 ವರ್ಷ ಕಂಪ್ಲೀಟ್ ಕಡಿಮೆ ಆಗಿದೆ.
2 ಲಕ್ಷ ಬಂದಿದೆ, ಹೌದು. ಹಾ,
ಈಗ 22 ಇತ್ತು ನಮಗೆ ಕಲ್ಲಿಗೆ, ಈಗ 18.
ಸರ್, ಅದು ಅದರ ಮೇಲೆ ಕಡಿಮೆ ಉಳಿಕೆ ಆಗಿದೆ.
ಅದರ ಮೇಲೆ ಬರುದು. ಕಮ್ಮಿ ನೀವು ಬರೀ ಕಮ್ಮಿ ಬರ್ತದೆ ಅಂತ ಹೇಳಿದಕ್ಕೆ ಯಾಕೆ ಕಮ್ಮಿ ಬರ್ತದೆ ಅಂತ ಹೇಳಿದ್ರೆ ನೀವು
ಹೌದು,
ಅದು
ಖರ್ಚು ಮಾಡುದಿಲ್ಲ,
ಕೆಲಸ ಮಾಡಿಲ್ಲ.
ಖರ್ಚು.
ಕಾಮಗಾರಿ ಆಗಲಿಲ್ಲ.